ಅದು ಚೆನ್ನಾಗಿದ್ದೀರಾ? ನಾನು ಅಂಗನವಾಡಿಗೆ ಇವತ್ತು ಹೇಗೆ ರೆಡಿ ಆಗಿದ್ದೀನಿ? ಬಾಯ್, ಅಂಗನವಾಡಿ ಟೈಮ್ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸಂಘದ ಲೋನ್ಗೆ ಸೈನ್ ಹಾಕಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲಿಗೆ ಅಮ್ಮನ ಮನೆಗೆ ಹೋಗೋದಕ್ಕೆ ಅಂತ ಹೊರಟಿದ್ದೀನಿ. ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ, ಈಗ ತಾನೇ ಜಸ್ಟ್ ಎದ್ದೇಳಿಸ್ಕೊಂಡು ಕೂರಿಸ್ಕೊಂಡಿದ್ದೀನಿ. ಇನ್ನು ಅವಳ ಮುಖ ನೋಡಿದ್ರೇ ಗೊತ್ತಾಗ್ತೈತೆ, ಇನ್ನು ಈಗ ಕಣ್ಬಿಟ್ಕೊಂಡು ಆಚೆ ಬಂದಿದ್ದಾಳೆ. ರಾತ್ರಿ ಏನಾದರೂ ಲೇಟಾಗಿ ಮಲಗಿದ್ರೆ ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾಳೆ. ಇನ್ನು ಬೇಗ ಏನಾದರೂ ಮಲಗಿದ್ಲು ಅಂತ ಅಂದರೆ ಬೆಳಗಿನ ಟೈಮು ಬೇಗನೆ ಎದ್ಬಿಡ್ತಾಳೆ. ನನಗೇನು ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಇವತ್ತು ಸ್ವಲ್ಪ ಲೇಟಾಗೇ ಎದ್ದಿದ್ದಾಳೆ. ಇನ್ನು ಅಮ್ಮನ ಮನೆ ಹತ್ರ ಹೋಗಬೇಕಾಗಿತ್ತು, ಸಂಘದ ಲೋನ್ಗೆ ಸೈನ್ ಹಾಕೋದಕ್ಕೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ಟೈಮ್ ಆಗುತ್ತೆ ಅಂತ ಹೇಳಿ ನಮ್ಮ ಮನೆಯವ್ರನ್ನ ಎದ್ದೇಳಿಸಿದ್ರೆ ಅವರು ಎದ್ದೇಳ್ತಾನೆ ಇರಲಿಲ್ಲ. ಇನ್ನು ನನ್ನ ಮಗಳನ್ನ ರೆಡಿ ಮಾಡಿದೆ. ರೆಡಿ ಆದಮೇಲೆ ಅವಳು ಹೋಗಿ ಎದ್ದೇಳಿಸ್ಕೊಂಡು ಕರ್ಕೊಂಬಂದ್ಲು. ಇನ್ನು ಇವತ್ತು ಅಮ್ಮನ ಕೆಲಸಕ್ಕೆ ರಜೆನ ಹಾಕಿದ್ರು. ಅಮ್ಮನಿಗೆ ಅಲ್ಲೇ ತಿಂಡಿ ಮಾಡೋದಕ್ಕೆ ಅಂತ ಹೇಳಿದೆ. ಇನ್ನು ನಮ್ಮನೆಯವರು ನನಗೆ ತಿಂಡಿ ಬೇಡ, ನಾನು ಅಲ್ಲೇ ಎಲ್ಲಾದರೂ ತಿನ್ಕೊತೀನಿ ಅಂತ ಹೇಳಿಬಿಟ್ಟು ಅಮ್ಮನ ಮನೆ ಹತ್ರ ಬಿಟ್ಟೋದ್ರು. ಇನ್ನು ಅಲ್ಲಿ ಸಂಘದ ಕೆಲಸ ಎಲ್ಲ ಮುಗಿಸ್ಕೊಂಡು ಸೈನೆಲ್ಲ ಹಾಕಿ ಮತ್ತೆ ರಿಟರ್ನ್ ಬರ್ತಾ ಇದ್ದೀವಿ. ಇನ್ನು ತಿಂಡಿ ಅಲ್ಲೇ ಚಿತ್ರಾನ್ನ ಮಾಡಿದರು, ಆದರೆ ನಮ್ಮನೆಯವ್ರು ಬೇಡ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ನಾವು ಅಲ್ಲೇನು ತಿಂಡಿ ತಿನ್ನೋದಕ್ಕೆ ಹೋಗಲಿಲ್ಲ. ಚಿತ್ರಾನ್ನ ಗೊಜ್ಜು ಮಾತ್ರ ಮಾಡಿದರು ಅಮ್ಮ, ಇನ್ನು ರೈಸ್ ಏನೂ ಕಲಸಿರ್ಲಿಲ್ಲ. ಗೊಜ್ಜು ಸ್ವಲ್ಪ ಎತ್ತಿಟ್ಕೊಂಡು ಅಮ್ಮನ ಮಾತ್ರ ಕಲಿಸ್ಕೊಂಡು ತಿಂಡಿನ ತಿಂದರು. ಇನ್ನು ನಾವು ಬೇಡ ಅಂತ ಹೇಳ್ಬಿಟ್ಟು ಮನೆಗೆ ಬರ್ತಾ ಇದ್ದೀವಿ, ಅಂದರೆ ನಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮನೆಯವರು ಅಲ್ಲಿ ತನಕ ವೆಯ್ಟ್ ಮಾಡಲೇ ಇಲ್ಲ, ಸೈನ್ ಹಾಕೋರ್ಗು ವೆಯ್ಟ್ ಮಾಡಲೇ ಇಲ್ಲ. ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತ ಹೊರಟೋದ್ರು. ಇನ್ನು ನಾನು ನನ್ನ ಮಗಳು ಮಾತಾಡ್ಕೊಂಡು ಹಾಗೆ ನಡ್ಕೊಂಡು ಬಂದ್ವಿ. ಇನ್ನು ತಿಂಡಿಗೆ ಪಲಾವ್ನ ಮಾಡ್ಕೊತಾ ಇದ್ವಿ. ಸ್ವಲ್ಪ ಮನೆಯಲ್ಲಿ ತರಕಾರಿಗಳಿತ್ತು, ಕ್ಯಾರೆಟು, ಬೀಟ್ರೋಟು ಮತ್ತು ಬೀನ್ಸ್ ಎಲ್ಲ ಇತ್ತು. ಸೊ ಹಾಗಾಗಿ ತರಕಾರಿ ಪಲಾವ್ನ ಮಾಡ್ಕೊತಾ ಇದ್ದೀನಿ. ಇನ್ನು ನಮ್ಮನೆಯವರು ಇರಲಿಲ್ಲ, ನಾನು ನನ್ನ ಮಗಳಷ್ಟೇ. ಸೊ ಹಾಗಾಗಿ ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ತಿಂಡಿ ಮಾಡ್ಕೊಂಡು ತಿಂದು ನನ್ನ ಮಗಳನ್ನ ಇವತ್ತು ಅಂಗನವಾಡಿಗೆ ಬಿಟ್ಟು ಬರಬೇಕು. ನಿನ್ನೆಯಿಂದನೇ ಶುರುವಾಗಿದೆ ಅಂಗನವಾಡಿ. ನಿನ್ನೆ 1 ಅವರ್ ಕೂತ್ಕೊಂಡಿದ್ಲು, ಏನು ಅಳೋದು ಆ ಥರ ಎಲ್ಲ ಏನು ಮಾಡಲಿಲ್ಲ. ಮೊದಲನೇ ದಿನ ಅಲ್ವಾ, ಮಕ್ಳುಗಳ ಜೊತೆ ಸ್ವಲ್ಪ ಆಟ ಆಡ್ಕೊಂಡಿದ್ಲು. ಹಾಗೆಯೇ ನಾನು ಕೂಡ ಅಲ್ಲೇ ಕೂತ್ಕೊಂಡಿದ್ದೆ. ಹಾಗಾಗಿ ಇನ್ನು ಅಮ್ಮನ ಮನೆಯಿಂದ ಬರ್ತಿದ್ದಂಗೆ ಬಟ್ಟೆ ಚೇಂಜ್ ಮಾಡಿಸ್ಕೊಂಡ್ಬಿಟ್ಲು. ಸ್ವಲ್ಪ ಹಾಲನ್ನ ಕೊಟ್ಟಿದ್ದೀನಿ, ಹಾಲು ಬೇಕು ಅಂತ ಕೇಳಿದ್ದು, ಹಾಲನ್ನ ಕುಡಿತಾ ಇದ್ದಾಳೆ. ಬೇಕು ಅಂತ ಕೇಳ್ತಾಳೆ, ಬಟ್ ಕುಡಿಯೋದಕ್ಕೆ ಹಠ ಮಾಡ್ತಾಳೆ. ಇನ್ನು ತಿಂಡಿಗೆ ನಾನು ಪಲಾವ್ನ ಮಾಡ್ತಾಯಿದ್ದೀನಿ. ನಿನ್ನೇನೋ ಮೊದಲನೇ ದಿನ ಅಲ್ವಾ, ಖುಷಿ ಖುಷಿಯಾಗಿ ಹೋಗಿದ್ಲು. ಇವತ್ತು ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ಸೊ ತಿಂಡಿನ ತಿನ್ನಿಸ್ಕೊಂಡು ಸ್ವಲ್ಪ ಟೈಮ್ ಆಗುತ್ತೆ, ಆದರೂ ಪರವಾಗಿಲ್ಲ, ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ನಮ್ಮ ಅಪ್ಪ ಅಮ್ಮವರು ಕೂಲಿ ಮಾಡಿ ಸಾಕೋದೇ ಕಷ್ಟ ಅಂತ ಬರ್ತಾಯಿತ್ತು. ಇನ್ನು ಮಾಸ್ಟ್ರುಗಳು ಹೀಗೆ ಹಾಗೆ ಮುಂದೆ ಜೀವನದಲ್ಲಿ ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳಿದ್ರೆ ನಾವು ಅದನ್ನೆಲ್ಲ ತಲೆಗೆ ಹಾಕ್ಕೊತ ಇರಲಿಲ್ಲ. ಇವಾಗ ಅವ್ರು ಹಾಡಿದಂಥ ಮಾತುಗಳೆಲ್ಲ ಪ್ರತಿಯೊಂದನ್ನು ಕೂಡ ಪ್ರತಿದಿನವೂ ನೆನೆಸ್ಕೊತೀವಿ. ಅವ್ರುಗಳು ಹೇಳಿದ ಮಾತನ್ನ ನಾವು ಕೇಳಬೇಕಿತ್ತು, ಅವ್ರು ಹೇಳ್ದಂಗೆ ನಾವು ಮಾಡಬೇಕಿತ್ತು ಅಂತ ಅನಿಸುತ್ತೆ. ಕಾಲ ಮುಗ್ದೋದ್ಮೇಲೆ ಗೊತ್ತಾಗೋದು. ಇವಾಗ ನಾವು ಹಿಂದಕ್ಕೆ ಹೋಗೋದಕ್ಕಾಗೋದಿಲ್ಲ, ಸೊ ಮುಂದಕ್ಕೆ ಹೋಗಬೇಕು. ಆದರೆ ನಾವು ಮಾಡಿದಂಥ ತಪ್ಪುಗಳನ್ನ ನಮ್ಮ ಮಕ್ಳುಗಳ ಕೈಯಲ್ಲಿ ನಾವು ಮಾಡಿಸ್ಬಾರ್ದು. ಸೊ ನಮ್ಮ ಲೈಫ್ ಆದಂಗೆ ನಮ್ಮ ಮಕ್ಳು ಲೈಫ್ ಆಗಬಾರ್ದಲ್ವ. ಮೊದಲಿಂದನೇ ಅವ್ರುಗಳಿಗೆ ಎಲ್ಲದನ್ನೂ ಅರ್ಥ ಮಾಡಿಸ್ಬೇಕಾಗುತ್ತೆ. ಏನು ಗೊತ್ತಾ, ಜೀವನದಲ್ಲಿ ಬಿಟ್ಟು ಹೂವೆಲ್ಲ ಕಾಯಾಗೋದಕ್ಕಾಗೋದಿಲ್ಲ.
ಹಾಗೆಯೇ ಜೀವನದಲ್ಲಿ ಕಂಡ ಕನಸೆಲ್ಲ ನನಸಾಗೋದಿಲ್ಲ. ಹಾಗಂತ ನಾವು ಜೀವನ ನಡೆಸೋದನ್ನು ನಿಲ್ಲಿಸಬಾರ್ದು. ಒಂದಲ್ಲ ಒಂದಿನ ನೆಟ್ಟು ಗಿಡ ಫಲ ನೀಡುತ್ತೆ, ಕಂಡ ಕನಸೆಲ್ಲ ನನಸಾಗುತ್ತೆ. ನಂಬಿಕೆಯೇ ಜೀವನ. ನಾವು ಕಂಡಂಥ ಕನಸೆಲ್ಲ ನನಸಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ ಪ್ರಯತ್ನ ಮತ್ತು ಛಲ ಅನ್ನೋದನ್ನು ಯಾವತ್ತೂ ಬಿಡಬಾರ್ದು. ನಂಬಿಕೆ ಅನ್ನೋದನ್ನು ಇಟ್ಕೊಂಡು ಜೀವನದಲ್ಲಿ ಮುಂದೆ ಸಾಗಬೇಕಾಗುತ್ತೆ. ನಂಬಿಕೆ ಅನ್ನೋದಿಲ್ಲ ಅಂತ ಅಂದರೆ ಏನೂ ನಾವು ಮಾಡೋದಕ್ಕಾಗೋದಿಲ್ಲ. ಪ್ರಯತ್ನ ನಮ್ಮದು, ಪ್ರತಿಫಲ ದೇವ್ರದ್ದು. ಪ್ರಯತ್ನನೇ ಪಡ್ದೇ ಪ್ರತಿಫಲ ಕೇಳಿದ್ರೆ ಅದು ತಪ್ಪಾಗುತ್ತೆ. ದೊಡ್ಡೋರು ಹೇಳಿದ ಮಾತಿಗೆ ಬೆಲೆ ಕೊಟ್ಟು ನಾವೇನಾದ್ರೂ ಅವತ್ತಿನ ದಿನ ಪ್ರಯತ್ನ ಪಟ್ಟಿದ್ದಿದ್ರೆ ಇವತ್ತಿನ ದಿನ ಈ ರೀತಿ ಜೀವನ ಮಾಡಬೇಕಾಗಿರಲಿಲ್ಲ, ಚೆನ್ನಾಗೇ ಇರ್ತಾ ಇದ್ವಿ ಅಂತ ಅನಿಸುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ಹಿಂದೆ ಆಗೋಗಿರೋದು ಆಗೋಗಿದೆ. ನೆಕ್ಸ್ಟ್ ನನ್ನ ಮಗ ಮತ್ತು ನನ್ನ ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇನ್ನು ನನ್ನ ಮಗಳಿಗೆ ಸ್ನಾನ ಮಾಡಿಸ್ಕೊಂಡು ಅವಳನ್ನ ರೆಡಿ ಮಾಡ್ತಾ ಇದ್ದೀನಿ. ಅಂಗನವಾಡಿಗೆಲ್ಲ ಹೋಗ್ಬೇಕಾದ್ರೆ ನಾನು ಅಂಗನವಾಡಿಯಿಂದ ಬಂದಮೇಲೆ ಅವಳನ್ನ ಸ್ನಾನ ಮಾಡಿಸಿ ಮಲಗಿಸ್ತಿದ್ದೆ. ಇವತ್ತು ಬೆಳಗ್ಗೆನೇ ಸ್ನಾನ ಮಾಡಿಸ್ಕೊಂಡು ಅಂಗನವಾಡಿಗೆ ಕಳಿಸ್ತಾ ಇದ್ದೀನಿ. ಇನ್ನೂ ಅವಳು ತಿಂಡಿನ ತಿಂದಿರಲಿಲ್ಲ. ವಿಷಲ್ ಹೋಗೋಷ್ಟ್ರೊಳಗಡೆ ಅವಳನ್ನ ಸ್ನಾನ ಮಾಡಿಸಿದ್ರೆ ಆಗುತ್ತೆ ಅಂತೇಳ್ಬಿಟ್ಟು ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡ್ತಾ ಇದ್ದೀನಿ. ಮತ್ತು ಅವಳಿಗೆ ಇದೇ ಬಟ್ಟೆ ಬೇಕು ಅಂತ ಹೇಳಿದ್ಲು. ಸೊ ಅವಳು ಬಟ್ಟೆ ಇಂಥದ್ದೇ ಬೇಕು ಅಂತ ಕೇಳ್ತಾಳೆ ಬಟ್ಟೆ ಹಾಕಬೇಕಾದ್ರೆ. ಸೊ ಇವತ್ತು ಈ ಬಟ್ಟೆನೇ ಬೇಕು ಅಂತ ಹಾಕಿಸ್ಕೊಂಡಿದ್ದಾಳೆ. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತಲೂ ಕೂಡ ಕೇಳ್ತಿದ್ದಾಳೆ.
ಹಾಯ್, ಎಲ್ರು ಹೇಗಿದ್ದೀರಾ? ಎಲ್ರಿಗೂ ತಿಂಡಿ ಆಯ್ತಾ? ಅದು ಚೆನ್ನಾಗಿದ್ದೀರಾ? ನಾನು ಅಂಗನವಾಡಿಗೆ ಇವತ್ತು ಹೇಗೆ ರೆಡಿ ಆಗಿದ್ದೀನಿ? ಚೆನ್ನಾಗಿ ರೆಡಿ ಆಗಿದ್ದೀನಾ? ಬಾಯ್, ಅಂಗನವಾಡಿ ಆಗುತ್ತೆ.
ನಾನು ತಿಂಡಿನ ತಿಂದು ಅವಳಿಗೂ ತಿನ್ನಿಸ್ಕೊಂಡು ಅಂಗನವಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬೇಜಾರು ಮಾಡ್ಕೊಂಡ್ಲು ಬಿಟ್ಟು ಬರಬೇಕಾದ್ರೆ. ಸೊ ರೂಢಿ ಆಗಬೇಕಲ್ವಾ, ಅಲ್ಲಿ ಎತ್ಕೊಂಡು ಸಮಾಧಾನ ಮಾಡ್ಕೊತಾ ಇದ್ರು. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಧನ್ಯವಾದಗಳು.